ಬಾಸ್ ಸತ್ಯಮೇವ ಜಯತೆ ಟ್ಯಾಗ್ಲೈನ್ ಅಡಿಯಲ್ಲಿ ನಾವು ಸಿನಿಮಾ ಮಾಡ್ತಾ ಇದ್ದೇವೆ. ಈಗ ನಾವು ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ ಸಿನಿಮಾ. ಮುಂದಿನ ದಿನಗಳಲ್ಲಿ ತಾವು ಟೀಸರ್ ಎಲ್ಲ ನೋಡಿದಾಗ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಆ ಘಟನೆಗೂ ಈ ಘಟನೆಗೂ ಸಂಬಂಧ ಇದೆ ಅಂತ. ಆ ಥರ ಘಟನೆಗಳು ನಮ್ಮ ದಿನನಿತ್ಯ ನಮ್ಮ ಸೊಸೈಟಿಯಲ್ಲಿ ಅನೇಕ ಘಟನೆಗಳು ನಡೆಯುತ್ತವೆ. ನೀವು ಸಿನಿಮಾ ನೋಡಿದಾಗ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಆ ಘಟನೆಗೂ ಮತ್ತು ಈ ಘಟನೆಗೂ ಸಂಬಂಧ ಇದೆಯಾ ಅನ್ನೋದು.
ಅಲ್ಲ, ಟ್ರೂ ಇನ್ಸಿಡೆಂಟ್ ಅಂದ್ರೆ ಏನು ಅಂತ, ಟ್ರೂ
ಸರ್, ಸಮಾಜದಲ್ಲಿ ಇವತ್ತಿನ ಇವತ್ತಿನ ಸೊಸೈಟಿಯಲ್ಲಿ ಪ್ರತಿನಿತ್ಯ ಈ ತರ ಘಟನೆಗಳು ನಡೆದೇ ನಡೀತಿರುತ್ತೆ. ಸಾಮಾನ್ಯ ವ್ಯಕ್ತಿ ಆಗಿರ್ಬೋದು, ಒಬ್ಬ ಸ್ಟಾರ್ ಆಗಿರ್ಬೋದು, ಮತ್ತೊಬ್ಬ ಯಾವುದೇ ಒಬ್ಬ ವ್ಯಕ್ತಿ, ಈ ಎಲ್ಲ ವ್ಯಕ್ತಿಗಳ ಅಂಶಗಳನ್ನು ನಾವು ತಗೊಂಡು ಈ ಸಿನಿಮಾ ಮಾಡಿದೀವಿ ಸರ್. ಈ ಬಾಸ್ ಟೈಟಲ್ ಇಡೋದಕ್ಕೆ ಕಾರಣ ಸರ್, ಹೀರೋನ ಎಲ್ಲರೂ ಕೂಡ ಈ ಸಿನಿಮಾದಲ್ಲಿ ಬಾಸ್ ಬಾಸ್ ಅಂತ ಕರೀತಾ ಇರ್ತಾರೆ. ಅದಕ್ಕಾಗಿ
ಅವರು ಹೀರೋ ಸಿನಿಮಾದಲ್ಲಿ ಸಿನಿಮಾದಲ್ಲಿ ಅವರು ಹೀರೋ ಕ್ಯಾರೆಕ್ಟರ್.
ಅದನ್ನ ನಾನು ರಿವೀಲ್ ಮಾಡ್ತೀನಿ ಸರ್. ಟೀಸರ್ ಅಲ್ಲಿ ನಾನು ತಮಗೆ ರಿವೀಲ್ ಮಾಡ್ತೀನಿ ಸರ್.
ಸರ್, ಈಗ ಇದು ಮುಂಚೆ ಅಂದ್ರೆ ಯಾವಾಗ ಶುರುವಾಗಿತ್ತು ಸಿನಿಮಾ? ಈ ಘಟನೆ ಆದ್ಮೇಲೆ ಶುರುವಾಗಿತ್ತಾ ಅಥವಾ
ಸರ್, ನಾವು ಈ ಸಿನಿಮಾ ಶೂಟ್ ಮಾಡಿದ್ದು ಡಿಸೆಂಬರ್ ಮತ್ತೆ ಜನವರಿಯಲ್ಲಿ ಸರ್. ಡಿಸೆಂಬರ್ ಮತ್ತೆ ಜನವರಿಯಲ್ಲಿ ಒಂದೇ ಶೆಡ್ಯೂಲ್ ಅಲ್ಲಿ ಮಾಡಿ ಕಂಪ್ಲೀಟ್ ಮಾಡಿದ್ವಿ ಸರ್.
ಅಂದ್ರೆ ದರ್ಶನ್ ಅವ್ರ ಇನ್ಸಿಡೆಂಟ್ ಆದ್ಮೇಲೆ ಶೂಟ್ ಮಾಡಿದ್ದ, ಶುರು ಮಾಡಿದ್ದ ಸಿನಿಮಾ ಹೇಗೆ ಅಂತ?
ಹೌದು ಸರ್, ಅದಾದ್ಮೇಲೆ ಮಾಡಿದ್ವಿ ಸರ್.
ಅಂದ್ರೆ ಅದೇ ಕತೆ ಏನಾದ್ರು ಸಾಮ್ಯತೆ ಇದೆಯಾ?
ಸರ್, ದಯವಿಟ್ಟು ನಿಮಗೆ ಮುಂದಿನ ದಿನಗಳಲ್ಲಿ ನಾನು ಅದನ್ನು ರಿವೀಲ್ ಮಾಡ್ತೀನಿ. ಇವತ್ತ ನಾನು ತಮ್ಮನ್ನೆಲ್ಲ ಕರೆದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಶೂಟಿಂಗ್ ಕಂಪ್ಲೀಟ್ ಆಗಿದೆ.
ಸರ್, ಆ ಕತೆಗೂ ಇದಕ್ಕೂ ಲಿಂಕ್ ಇದೆಯಾ ಇಲ್ವಾ ಅಷ್ಟೇ ಬೇಕಾಗಿರೋದು.
ಪೇಪರ್ಲ್ಲೂ ಹಂಗೆ ಹಾಕಿದ್ದಾರೆ, ಅನ್ಐಡೆಂಟಿಫೈಡ್ ಬಾಡಿ.
ಅಲ್ಲಿ ಆರೋಪಿಗಳ ಸಂಖ್ಯೆನೂ ಅಷ್ಟೇ ಇದೆ.
ಹಾ, ಫೋಟೋನು ಹಂಗೆ ಇದೆ.
ಮೇಡಮ್, ಖಂಡಿತ ನಾನು ಟೀಸರ್ನ ರಿಲೀಸ್ ಮಾಡ್ತೀನಿ ಸದ್ಯದಲ್ಲೇ, ಇನ್ನೊಂದು ಟೆನ್ ಫಿಫ್ಟೀನ್ ಡೇಸ್ ಅಲ್ಲಿ. ಆ ಟೀಸರ್ ರಿಲೀಸ್ ಆದಾಗ ತಮಗೆ ಖಂಡಿತವಾಗ್ಲೂ ಸಾಮ್ಯತೆ ಇದೆಯಾ ಇಲ್ವಾ ಅನ್ನೋದು ತಮ್ಗೆ ಗೊತ್ತಾಗುತ್ತೆ ಮೇಡಮ್.
ಇಲ್ಲ, ಏನಾಗುತ್ತೆ ಗೊತ್ತಾ?
ಕ್ಯೂರಿಯಾಸಿಟಿ ಬೇಕಿಲ್ಲ, ಹೌದು ಇಲ್ಲ ಅಷ್ಟೇ ಹೇಳಿ ಅಷ್ಟೇ.
ಲವ ಅವ್ರೆ,
ಸರ್, ಖಂಡಿತ ತಮ್ಗೆ ನಾನು ನಿಮ್ ಬಿಟ್ಟು ನಾನು ಏನು ಹೇಳಕ್ಕಾಗೋದಿಲ್ಲ. ನೀವ್ ಬೇಕೇ ಬೇಕು, ನಿಮ್ಗೆ ನಾನು ರಿವೀಲ್ ಮಾಡೇ ಮಾಡ್ತೀನಿ ಸರ್.
ಅಲ್ಲಲ್ಲ, ಸಿನಿಮಾ ಅನ್ನೋದು ಒಂದು ಪ್ರಭಾವ ಬೀರುವಂಥದ್ದು.
ಹೌದು ಸರ್.
ಒಂದಿಷ್ಟು ಸಾಮಾಜಿಕವಾಗಿ ಪರಿಣಾಮ ಬೀರುವಂಥದ್ದು.
ಎಸ್.
ನೀವು ಪರಿಣಾಮ ಬೀರುವಂತ ಸಿನಿಮಾ ಮಾಡಿ, ಬೇಡ ಅಲ್ಲ. ಆದ್ರೆ ಒಂದಷ್ಟು ಫ್ಯಾನ್ಸ್ಗಳು ಇರ್ತಾರೆ, ಇನ್ನೊಂದು ಏನೋ ಆಗ್ಬೋದು ಸಮಾಜದಲ್ಲಿ ಅಥವಾ ಚಿತ್ರರಂಗದಲ್ಲಿ. ಹಾಗಾಗ್ಲಿಕ್ಕೆ ದಾರಿ ಮಾಡ್ಕೊಡೋ ಕೊಡುತ್ತಾ ಇಲ್ವಾ ಅಂತ.
ಸರ್, ನಾವು ಸ- ಯಾವುದೇ ಒಂದು ವಿಷಯನ ನಾನು ಆಗ್ಲೇ ಹೇಳ್ದಲ್ಲ, ಟ್ರೂತ್ ಹ್ಯಾಸ್ ನೋ ಫಿಯರ್. ಸತ್ಯ ಹೇಳ್ಬೇಕಾದ್ರೆ ಯಾವುದೇ ಭಯ ಬೇಡ. ನಾನು ಸಮಾಜದ ಒಬ್ಬ ವ್ಯಕ್ತಿಯಾಗಿ ನಾನು ಸಮಾಜಕ್ಕೆ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದ್ರೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡೆ ಸೊ ಮಾಡಿದ್ದೇನೆ. ನಾವು ಕೆಳಗಡೆನೆ ಟ್ಯಾಗ್ಲೈನ್ ಹಾಕಿ ಸತ್ಯಮೇವ ಜಯತೆ ಅಂತ. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗಾಗ್ಲಿ ಒಬ್ಬ ಮನುಷ್ಯನಿಗಾಗ್ಲಿ ನೋಯಿಸಂತ ಘಟನೆನೇ ನಾನು ಸಿನಿಮಾದಲ್ಲಿ ಚಿತ್ರೀಕರಣ ಮಾಡಿಲ್ಲ ಅಂತ ಹೇಳಕ್ ಸ್ಪಷ್ಟಪಡಿಸ್ತೀನಿ ಸರ್.
ಕೇಶವ್ ಅಂತ. ಬಾಸ್ ಸಿನಿಮಾದಲ್ಲಿ ನಾನು ಸೆಕೆಂಡ್ ಲೀಡಾಗಿ ಮಾಡಿದ್ದೀನಿ. ತುಂಬ ಒಳ್ಳೆ ಕ್ಯಾರೆಕ್ಟ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇಕಿಂಗ್ ಕೂಡ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅತಿ ಶೀಘ್ರದಲ್ಲೇ ಸಿನಿಮಾ ಕೂಡ ರಿಲೀಸ್ ಆಗ್ತದೆ.
ನಮಸ್ಕಾರ ಸರ್, ನನ್ನ ಹೆಸರು ಸುಜನಿತ್ ಶೆಟ್ಟಿ ಅಂತ. ಆ, ನನ್ನ ಹೆಸರು ಸುಜನಿತ್ ಶೆಟ್ಟಿ ಅಂತ. ನಾನು ಇದರಲ್ಲಿ ಒಂದು ನೆಗೆಟಿವ್ ಶೇಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ.
ಕಾಪ್ ನೀವು?
ಆ, ಇಲ್ಲ, ಅದೇ ನೆಗೆಟಿವ್ ಶೇಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ ಅಷ್ಟೇ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷಯ್. ಆ, ಈ ಸಿನಿಮಾಲಿ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ನೆಗೆಟಿವ್ ಸಪೋರ್ಟಿಂಗ್ ಕ್ಯಾರೆಕ್ಟರ್. ಇದರಲ್ಲಿ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನ್ನ ಪಾತ್ರ ಆ್ಯಸ್ ಅನ್ ಒಂದು ಅಕ್ಯೂಸ್ಡ್ ಆಗಿದೆ ಒಂದು ಪಾತ್ರ. ಒಂದು ಸ್ವಲ್ಪ ನೆಗೆಟಿವ್ ಇದೆ, ಆ, ಸ್ವಲ್ಪ ಚಾಲೆಂಜಿಂಗ್ ಇತ್ತು. ಬಟ್ ನಮ್ಮ ಲವ ಅವರಿಂದ ಒಂದು ಸ್ವಲ್ಪ ಈಸಿಯಾಗಿ ನಮಗೆಲ್ಲ ಕ್ಲೀನಾಗಿ ಟ್ರೈನ್ ಮಾಡಿ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಸೊ ನಾನು ಬರೀ ಡಬ್ಬಿಂಗ್ ಅಷ್ಟೇ ನೋಡಿರೋದು. ಓವರ್ ಆಲ್ ಸಿನಿಮಾ ಹೆಂಗೆ ಬಂದಿದೆ ಗೊತ್ತಿಲ್ಲ, ನಮ್ಮ ಸಾರ್ ಹೇಳ್ತಾರೆ. Thank you.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಿಮ್ಮನ್ನೆಲ್ಲ ಮೀಟ್ ಮಾಡ್ತಿರೋದು ತುಂಬ ಖುಷಿ ಇದೆ. ಈ ಸಿನಿಮಾದಲ್ಲಿ ಒಂದು ನಾನೊಂದು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಆ ಪಾತ್ರ ಏನಂತ ನಾನು ರಿವೀಲ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಡೈರೆಕ್ಟರ್ ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸಾರಿ.
ಇವತ್ತು ಒಂದು ಐದನೇ ಸಿನಿಮಾ ಇದು ಹೀರೋ ಆಗಿ. ಐದು ಸಿನಿಮಾಗಳಿಗೂ ನನಗೆ ನಿಮ್ಮ ಆಶೀರ್ವಾದ ಕೊಟ್ಟಿದ್ದೀರಾ. ಈ ಸಿನಿಮಾಗೂ ಕೊಟ್ಟು ಬೆಳೆಸಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ನನ್ನ ಪಾತ್ರದ ಬಗ್ಗೆ ಆಲ್ರೆಡಿ ಎಲ್ಲ ಡೈರೆಕ್ಟರ್ ಹೇಳ್ಬಿಟ್ಟಿದ್ದಾರೆ. ನಾನೇನು ಹೆಚ್ಚಿಗೆ ಹೇಳೋದಕ್ಕೆ ಇಷ್ಟಪಡಲ್ಲ. ನಿಮ್ಮ ಟೈಮನ್ನು ಜಾಸ್ತಿ ಜಾಸ್ತಿ ಕಿಲ್ ಮಾಡಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ಮೋನಿಕಾ ಗೌಡ, ಮೈಸೂರಿಂದ. ಆ, ನೀವೆಲ್ಲರನ್ನೂ ನೋಡಿ ತುಂಬ ಖುಷಿ ಆಗ್ತಿದೆ, ಪ್ರೆಸ್ ಆ್ಯಂಡ್ ಮೀಡಿಯಾದವ್ರನ್ನ ಆ್ಯಂಡ್ ಎಲ್ಲರೂ ಆರ್ಟಿಸ್ಟ್ ಕೂಡ. Firstly direct director sir and ಪ್ರೊಡ್ಯೂಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ, ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ, ನನ್ನ ಕ್ಯಾರೆಕ್ಟರ್ ನೇಮ್ ಬಂದು ಶೀಲಾ ಅಂತ. ಅದ್ರಲ್ಲಿ ಒಂದು ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಪಿಕ್ಚರ್ ಕ್ಯಾರೆಕ್ಟರ್ ಹೆಸರು?
ಶೀಲಾ ಸರ್.
ಶೀಲಾ.
ಇಲ್ಲ ಸರ್. ಹಾ.
ಅಲ್ಲ, ಇದರಲ್ಲಿ ಹೀರೋ ಹೆಂಡತಿ ಆಗಿರ್ತೀರಾ, ಲವರ್ ಆಗಿರ್ತೀರಾ?
ಸರ್, ಅದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ.
ಮುಂದಿನ ದಿನಗಳಲ್ಲಿ ಇವತ್ತು ನಾನು ಶೂಟಿಂಗ್ ಏನು ಕಂಪ್ಲೀಟ್ ಆಗಿದೆ, ಸೊ ನಮ್ಮ ಸಿನಿಮಾ ಯಾವ ಹಂತದಲ್ಲಿದೆ ಅನ್ನೋದನ್ನ ತಮಗೆ ನಾವು ಇದುವರೆಗೆ ಒಂದು ಯಾವುದೇ ಪ್ರೆಸ್ ಮೀಟ್ ಮಾಡಿರ್ಲಿಲ್ಲ. ಒಂದು ಪೂ ಸಿಂಪಲ್ ಆಗಿ ಒಂದು ಪೂಜೆ ಮಾಡಿದ್ದು, ಅದನ್ನ ಹೇಳೋದಕ್ಕೆ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೀವಿ ಸರ್.
ಓಕೆ, ಟೈಟ್ಲ್ ಇಡಕ್ಕೆ ಬಾಸ್ ಅಂತಾನೆ ಏನ್ ಕಾರಣ?
ಸರ್, ಬಾಸ್ ಒಂದು ಟೈಟ್ಲ್ ಅನ್ನು ಒಂದು ಸಿನಿಮಾಕ್ಕೆ ಒಂದು ಅಟ್ರಾಕ್ಷನ್ ಬೇಕು, ಮತ್ತೆ ಒಂದು ಕ್ಯಾಚಬಲ್ ಆಗಿರ್ಬೇಕು. ಹಾಗಾಗಿ ಆ ಟೈಟಲ್ ಇಟ್ಟ ಸರ್, ಬಾಸ್ ಅಂತ ಹೇಳಿ.